ನಾವು ಮುದುವತ್ತಿ ಮುನಿವೆಂಕಟಪ್ಪ ಅಂತ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಇಲ್ಲಿ ನಮ್ಮೂರಲ್ಲಿ ಸುಮಾರು ಮೊಹರಂ ಕೊನೆ ದಿನ ಅಂತ ಹೇಳ್ಬಿಟ್ಟು ನಾವು ಹಬ್ಬ ಬಾಬಾಯಿನ ಹಬ್ಬ ಅಂತ ಹೇಳ್ತೀವಿ ನಾವು ಇಲ್ಲಿ ಊರಲ್ಲಿ ಹಳ್ಳಿ ಭಾಷೆನಾಗ ಮೊಹರಂ ಕೊನೆ ದಿನ ಅಂತ ಲೆಕ್ಕ. ಈಗ ಸುಮಾರು ನೂರು ಒಂದು ನೂರು ನೂರೈವತ್ತು ವರ್ಷದಿಂದನೂ ನಾವು ಈ ಊರಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತೇನೂ ಇಲ್ಲ, ಎಲ್ಲ ಜನಾಂಗನೂ ಇದ್ದೀವಿ, ಎಲ್ಲ ಕ್ಯಾಸ್ಟು ಇದ್ದೀವಿ ಇಲ್ಲಿ. ಯಾ ಎಲ್ಲ ಜನಾಂಗನೂ ಸೇರಿ ನಾವು ಸಪೋರ್ಟಾಗಿ ಒಟ್ಟಿಗೆ ಮಾತಾಡಿ ಕೂತು ಮಾತಾಡಿ ಈ ಹಬ್ಬನ ಒಳ್ಳೆ ಹಬ್ಬದ ಥರ ನಾವೇನು ಹಿಂದೂ ಧರ್ಮದಾಗ ನಾವೇನು ಮಾಡ್ತೀವೋ ಮುಸ್ಲಿಂ ಧರ್ಮ ಏನಿದೆಯೋ ಹಂಗೆ ಮಾಡ್ತೀವಿ ನಾವು. ಈ ಹಿಂದೂ ಮುಸ್ಲಿಮ್ಸು ಎರಡು ಒಂದೇ ಸೇರಿಕೊಂಡು ಎಲ್ಲ ಅಣ್ಣ ತಮ್ಮನ ಥರ ಮಾಡಿಕೊಂಡು ನೂರು ನೂರೈವತ್ತು ವರ್ಷದಿಂದನೂ ನಮ್ಮ ತಾತ ನಮ್ಮಪ್ಪ ಈಗ ನಾವು ಎಲ್ಲ ಸೇರಿಕೊಂಡು ಹ್ಞೂ ಪರಂಪರೆ.
ಆ ಪರಂಪರೆ.
ಅಂದರೆ ಊರಲ್ಲೇ ಜಾತೀಯತೆಗೆ ಅವಕಾಶ ಇಲ್ಲ.
ಹ್ಞೂ ಜಾತ್ಯತೀತಕ್ಕೆ ಅವಕಾಶ ಇಲ್ಲ, ಎಲ್ಲ ಒಟ್ಟಿಗೆ
ಹಾಂ, ನಾವೆಲ್ಲರೂ ಒಂದೇ.
ಆಗಲಿ ಎಲ್ಲ ಒಗ್ಗೂಟವಾಗಿ ಅಣ್ಣ ತಮ್ಮಂದ್ರಂಗೆ ಮಾಡ್ತೀವಿ.
ಎಲ್ಲ ಒಟ್ಟಿಗೆ ಮಾತಾಡ್ತೀವಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ನಿಂತ್ಕೊಂಡು. ಈಗ ಈಗ ಒಂಬತ್ತು ಈಗ ಗುದ್ಲಿ ಹಾಕ್ತೀವಿ, ಗು ಚಂದ್ರನ ಕಾಡು ಚಂದ್ರನ ಕಂಡು ಬೀಳ್ತಾರೆ ವರ್ಷ ದಿನ ಅಂತೇಳಿ ಗುದ್ಲಿ ಹಾಕ್ತಾರೆ. ಅವತ್ತು ಎಲ್ಲರನ್ನೂ ಸೇರಿಸ್ತೀವಿ. ಒಂದು ದಿವಸ ಮೊದಲೇ ಕೂತು ಮಾತಾಡಿ ಎಲ್ಲ ಸೇರಿ ನೋಡಿ ಅಲ್ಲಿ ಗುದ್ಲಿ ಹಾಕ್ತೀವಿ, ಪೂಜೆ ಮಾಡಿ. ಆಮೇಲೆ ತಿರ್ಗಿ ಎಲ್ಲ ಸೇರಿ ಈ ಜಾತ್ರೆ ಮಾಡ್ಬೇಕಂದಾಗ ನಾವು ದಾನಿಗಳ ತಕ ಎಲ್ಲಿ ಹೋಗ್ಬೇಕು, ಇಲ್ಲ ಎಮ್ ಎಲ್ ಎನ್ ಕರೆಸ್ಬೇಕಾ, ಯಾರನ್ನ ಕರೆಸ್ಬೇಕು ಅನ್ನೋದು ಎಲ್ಲ ಡಿಸೈಡ್ ಮಾಡಿಕೊಂಡು ಇಂಥವ್ರನ್ನ ಕರ್ಕೊಂತೀವಿ ಅಂತೇಳಿ ಮಾಡಿ ಹೋಗ್ತೀವಿ. ನಮ್ಮ ಏನು ನಮ್ಮ ಊರು ಹುಟ್ಟಿದಾಗಿನಿಂದನೂ ಈ ಹಬ್ಬ ಇದೆ, ಏನು ಇದೇನು ಫಸ್ಟ್ ಏನಿಲ್ಲ.
ಅಂದರೆ ಈ ಮೊಹರಮ್ಮಲ್ಲಿ ಒಂದು ಮೆರವಣಿಗೆ ಮಾಡ್ತಾರೆ, ಅದು ಆ ಮೆರವಣಿಗೆ ಎಲ್ಲ ಮನೆಗಳ ಹತ್ರ ಹೋಗುತ್ತಾ?
ನಾವು ಮೆರವಣಿಗೆ ಮಾಡ್ತೀವಿ. ಹೆಂಗಂದರೆ ಎಲ್ಲ ಮನೆಗಳಂದರೆ ಬಜಾರ್ ಮಾತ್ರ, ಅಲ್ಲಿ ಊರು ರೌಂಡು
ಊರು ರೌಂಡ್ ಊರು, ಹಾಂ,
ಅಂದರೆ ಮುಖ್ಯ ರಸ್ತೆಗಳಲ್ಲಿ ಮಾತ್ರ.
ಮುಖ್ಯ ರಸ್ತೆ ಮಾತ್ರ ಊರು ರೌಂಡು.
ಮೈನ್ ರೋಡಲ್ಲ ಮೈನ್ ರೋಡ್ ಎಲ್ಲ ಮನೆಗಳ ಹತ್ರ ಬರ್ತಾರೆ.
ಈಗ ಎಲ್ಲ ಮುಸ್ಲಿಂ ಮನೆ ಇರೋದು ಅಲ್ಲ, ಹಿಂದೂ ಮುಸ್ಲಿಂ ಎಲ್ಲ ಕಡೆನೂ ಕಾಲೋನಿಗಳು, ಎಸ್ ಸಿ ಕಾಲೋನಿ ಕೂಡ ಆ ಊರು ರೌಂಡ್ ಬಂದು ಇಲ್ಲಿ ನಿಂತ್ಕೊಂಡು ತಿರ್ಗಿ ಅವ್ರದ್ದೇನದ ಪದ್ಧತಿ ಏನಿದೆ, ಅವ್ರದ್ದೇನೇನು ಸ
ಹ್ಞೂ, ಎಲ್ಲ ಒಂದು ರೌಂಡ್ ಬರ್ತೀವಿ.
ಅಂದರೆ ಬರೀ ಮೊಹರಮ್ ಅಂತಲ್ಲ, ಎಲ್ಲ ಹಬ್ಬಗಳನ್ನೂ ಸೌಹಾರ್ದಯುತವಾಗಿ ಮಾಡ್ತೀರ.
ಸಂಪ್ರದಾಯಗಳು ಅವ್ರ ಸ ಎಲ್ಲ ಹಬ್ಬಗಳು ಹೀಗೆ ಮಾಡ್ತೀವಿ. ರಂಜಾನ್ ಆಗ್ಬೋದು, ಎಲ್ಲ ಹಬ್ಬ ಆಗ್ಬೋದು, ನಮ್ಮ ಹಿಂದೂ ಹಬ್ಬನೂ ಅಷ್ಟೇ ಮುಸ್ಲಿಮ್ಸ್ ಹಬ್ಬನೂ ಅಷ್ಟೇ, ಎರಡೂ ಒಂದೇ.
ಬಕ್ರೀದು ಎಲ್ಲ ಹಬ್ಬಗಳು ನೀವು ಸೌಹಾರ್ದಯುತವಾಗಿ ಹ್ಞೂ.
ನಾವು ಟೋಟಲಾಗಿ ವಿಂಗಡಿಸಲ್ಲ. ಅವ್ರು ನಮ್ಮ ಹಬ್ಬಕ್ಕೆ ಅವ್ರನ್ನೂ ಕರಿತೀವಿ, ಅವ್ರ ಹಬ್ಬಕ್ಕೆ ನಾವು ಹೋಗ್ತೀವಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ಮಾಡ್ತೀವಿ.
ಇಲ್ಲ, ಹಂಗೆ ಕಾಣಿಸ್ತಾ ಇದೆ ನೋಡ್ರಿ, ಎಲ್ಲ ದೇವಸ್ಥಾನ ಇಲ್ಲೇ ಇದೆ, ಒಂದೇ ಸರ್ಕಲ್ ಆಗಿದೆ.
ಹಾಂ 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 ಎಲ್ಲ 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 ಜೊತೆಯಲ್ಲಿ ಕರಗ ಆಗಲಿ, ಒಂದು ರೇಣುಕಾ ಎಲ್ಲಮ್ಮನ ಜಾತ್ರೆ ಆಗಲಿ, ಪ್ರತಿಯೊಂದೂ ಅಷ್ಟೇ ಎಲ್ಲ ಸೇರ್ಕೊಂಡು ಮಾಡ್ತೀವಿ, ಏನು ತೊಂದರೆ ಇಲ್ಲ. ಅಭಿವೃದ್ಧಿ ಕೆಲಸಕ್ಕೂ ಅಷ್ಟೇ ಅವರೇ ಒತ್ತು ಕೊಡ್ತಾರೆ. ಅವ್ರ ಕಿತ್ ಯಾವುದೂ ಇವ್ರು ಹಿಂದೂ ನಾವು ಮುಸ್ಲಿಮ್ಸ್ ಅಂತ ಅವರು ಅನ್ನಲ್ಲ, ನಾವು ಅನ್ನಲ್ಲ, ನಾವು ಅಣ್ಣ ತಮ್ಮನವ್ರ ಥರ ಈ ಹಬ್ಬನ ಆಚರಣೆ ಮಾಡ್ತೀವಿ. ಈಗ ಇವತ್ತು ಎರಡು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಏನು ಮೆರವಣಿಗೆ ಅವ ದೇವ್ರನ್ನ ಎತ್ಕೊಂಡು ಊರು ಸುತ್ತು ಬಂದು ಮುಖ್ಯ ರಸ್ತೆಗಳಲ್ಲಿ ಬಂದು ನಿಲ್ಲಿಸ್ಕೊಂಡು ಅವ್ರ ಪದ್ಧತಿ ಏನಿದೆ ಅಲ್ಲಿಗೆ ಹೋಗ್ತಾರೆ. ಈದ್ಗಾ ಹತ್ರ ಈದ್ಗಾ ಹತ್ರ ತಾನೆ ಈದ್ಗಾ ಹತ್ರ ಹೋಗ್ತೀವಿ, ಅಲ್ಲಿ ಕೂತ್ಕೊಂಡು ನಾವು ಹೋಗ್ತೀವಿ ಅಲ್ಲಿಗೆ. ಅವ್ರು ಏನು ಆಚಾರ ಇದೆ ವಿಚಾರಗಳಿದೆ ಅವ್ರು ಮಾಡ್ಕೊತಾರೆ, ನಾವು ಎಲ್ಲ ಸಾಥ್ ಕೊಡ್ತೀವಿ. ಒಂದು ಗಲಾಟೆ ಕಳಪೆ ಇದುವರೆಗೂ ನಮ್ಮೂರಲ್ಲಿ ಆಗಿಲ್ಲ, ಏನು ಆಗೋದು ಇಲ್ಲ, ಇನ್ನು ನಾವು ಆಗೋಕೆ ಬಿಡೋದು ಇಲ್ಲ, ಅಲ್ಲ ಆಗೋದು ಇಲ್ಲ, ನಾವು ಆಗೋಕೆ ಬಿಡೋದು ಇಲ್ಲ ಅಂತೇಳ್ಬಿಟ್ಟು ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ರಿ.
ಅಲ್ಲ, ಆಗಲೂಬಾರ್ದು. ಎಲ್ಲಲ್ಲ, ಯಾವುದೇ ಕಾರಣಕ್ಕೆ ಆಗಲೂಬಾರ್ದು. ಯಾಕೆ?
ಅಣ್ಣ, ನಿನ್ನೆ ರಾಜಕಾರಣಿ ಯಾರನ್ನ ಬಂದಿದ್ರಾ ನಿನ್ನೆ?
ನಮ್ಮ ರಾಜಕಾರಣಿ ನಾವು ರಾಜಕಾರಣಿ ಯಾರೂ ಬಂದಿಲ್ಲ.
ರಾಜಕಾರಣಿ ಯಾರು ಬಂದಿಲ್ಲ.
ನಾವು ಎಮ್ ಎಲ್ ಎ ಸಾಹೇಬರು ಏನೋ ನಾವು ಹೋಗಿ ಕೇಳಿದ್ವಿ, ಬರ್ಬೇಕಂತ ಕೇಳಿದ್ವಿ. ಈ ಸರಿ ಆಗಲ್ಲ, ನಮ್ಮ ಡೈರಿ ಎಲೆಕ್ಷನ್ ಇತ್ತು, ಅಧ್ಯಕ್ಷನ ಎಲೆಕ್ಷನ್ ಇತ್ತು, ನೆಕ್ಸ್ಟ್ ನಾನು ಬರ್ತೀನಿ ಒಂದು ಕಾರ್ಯಕ್ರಮಕ್ಕೆ, ಈ ಸರಿ ನೀವು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವ್ರ ಕೈಲಾಗಿದ್ದು ಸಹಾಯಧನನ ಅವ್ರ ಕೈಗೆ ತಲುಪಿಸಿದ್ದಾರೆ.
ಎಲೆಕ್ಷನ್ ಇತ್ತು ನೆನ್ನೆಲ್ಲ, ಅಧ್ಯಕ್ಷ ಎಲೆಕ್ಷನ್ ಇತ್ತು.